ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ರಂಗೋಲಿ ಹಾಕತ್ತೆ ನೋಡ್ರಿ ಇವತ್ತು ಮುಂಜಾನೆ. ಒಂದು ರಂಗೋಲಿ ಹಾಕದಂದ್ರೆ ಮುಂಜಾನೆ ಅವಾಗೇ ಎದ್ದಿದ್ದ ನೋಡ್ರಿ, ಜಲ್ದಿನೇ ಎದ್ದು ಕಸದ ಹುಡುಗಿ ಒಮ್ಮೆ ಈಗ ರಂಗೋಲಿ ತೆಗೆದು ವಿಡಿಯೋ ಮಾಡ್ಕತ್ತಿದ್ದಾರೆ. ರಂಗೋಲಿ ಹಿಂಗೆ ಒಂದು ಡಿಸೈನ್ ತೆಗಿಕತ್ತಿದಾರೆ, ಇದು ಚಂದ ಬರ್ಲಾಗೈತ್ರಿ. ಅಂದ್ರೂ ಟ್ರೈ ಮಾಡಿದ್ರಿ, ಯಾಕಂದ್ರೆ ಸ್ಪೀಡಾಗಿ ರಂಗೋಲಿ ನನಗೆ ಹಾಕಕ್ಕೆ ಬರಲ್ಲ, ಸ್ವಲ್ಪ ಸ್ವಲ್ಪ ಹಾಕ್ತೇನೆ ನೋಡ್ರಿ. ಇದು ಪೂರಾ ರಂಗೋಲಿ ಹ್ಯಾಂಗೆ ಹಾಕ್ತೇನಂತ. ಹಿಂಗೆ ಬರ್ತಳ್ರಿ ಫೈನಲ್ ರಂಗೋಲಿ. ಇದಕ್ಕೆ ಸ್ವಲ್ಪ ಒಳಗೆ ಅರಿಶಿಣ ಕಲರ ಮತ್ತು ಕೆಂಪು ಕಲರ್ ರಂಗೋಲಿ ಹಾಕಿದ್ರೆ ಕಂಪ್ಲೀಟ್ ಆಯ್ತು ರೀ ರಂಗೋಲಿ. ನಮ್ಮ ಮಗಳು ಎದ್ದು ಈಗ ಹಲ್ಲು ತಿಕ್ಕೋಕತ್ತಾಳ್ರಿ. ವಿಡಿಯೋ ಮಾಡ್ತೀನಿ ನೋಡತ್ತಾನ ನಗ್ಲಾಕತ್ತಾಳ್ರಿ. ಹೊರಗೆ ಹೋಗ್ತಾಳತ್ತ ಹಲ್ಲು ತಿಕ್ಕೋಕ, ಗೇಟ್ ಹೊರಗೆ ಹೋಗತ್ತಾಳ್ರಿ. ಸೂರ್ಯ ಈಗ ಹೊಂಟಾನ್ರಿ. ಸೂರ್ಯನ ಬೆಳಕು ಎಷ್ಟು ಚಂದ ಕಾಣಿಸ್ಕೊತದಲ್ರಿ ಅವು ಕಿರಣಗಳು. ಹಲ್ಲು ತಿಕ್ಕೋಕೆ ಹೋಗ್ತೀನತ್ಕಿನ್ ಮತ್ತೆ ಹಾಗೆ ನಿಂತಾಳ್ರಿ. ಈಗ ಹೋಗಿ ಗೇಟ್ ತೆಗಿಕತ್ತಾಳ, ಗೇಟ್ ಬರಲ್ಲಾಗ್ಯದ ತೆಗಿಕ ಬಾರ್ಲಾಕತ್ತಾಳ. ನಾನು ಹಲ್ಲು ತಿಕ್ಕೊಂಡು ಫ್ರೆಶ್ ಆಗಿ ಚಹಾ ಕಾಸ್ಕೋಕತ್ತೀನಿ ರೀ. ಜರ ಚಹಾ ಕುದಿಲತ್ತಿ ಚಹಾ ಕಾಸ್ಕೊತೀನಿ. ಚಹಾ ಈಗ ಕುದಿಕತ್ತದ ರೀ. ಈಗ ಚಹಾ ಸೋಸ್ಕೋಕತ್ತೀನಿ ರೀ. ಚಹಾ ಸೋಸ್ಕೊಂಡು ಹಿಂಗಾಯ್ತು ನೋಡ್ರಿ ಚಹಾ. ಚಹಾ ಕುಡಿಲಿಂದ ಮನಸ್ಸೇ ಆಗಲ್ಲ ರೀ ಮುಂಜಾನೆ. ನನ್ನ ಮಗಳು ಕೇಕ್ ಬೇಕತ್ರಿ, ಈಗ ಕೇಕ್ ತಿನ್ಲಾಕತ್ತಾಳ. ಆಕೆ ಕೇಕ್ ಅಂದ್ರೆ ಭಾಳ ಇಷ್ಟ ರೀ. ಕೇಕ್ ತಿನ್ಲಾಕತ್ತಾಳ, ಕೇಕ್ ತಿನ್ಲಾಕತ್ತಾಳ ರೀ. ಹಿಂಗದ ಕೇಕ್. ಇದು ಹಾಲಲ್ರಿ, ಇದು ತೆಂಗಿಂದು ಹಾಲು ಅದ ರೀ. ಇದು ಏನು ರೆಸಿಪಿ ಐತಿ ನಾನು ನಿಮ್ಗೆ ಇನ್ನೊಂದು ವಿಡಿಯೋದಾಗ ಮಾಡ್ಕೊ ತೋರಿಸ್ತೇನೆ ರೀ. ಹಾಲು ನಮೂನೆ ಕಾಣಿಸ್ತದ ರೀ ಅದು. ಇದು ಮೆಂತಿ ಪಲ್ಯ ಮಾಡಿದ್ರಿ ಈಗ ಹಿಂಗಾಯ್ತು ನೋಡ್ರಿ. ವಿಡಿಯೋ ಫುಲ್ ಮಾಡ್ಬೇಕಂತ ನಂಗೆ ಸ್ವಲ್ಪ ಕೆಲಸ ಕೆಲಸದಾಗ ಆಗಲಿಲ್ಲ ರೀ. ರೀ ಬರೀ ಮಾಡೋದು ಅಟ್ಟೆ ತೋರಿಸ್ಕತ್ತೇನೆ ರೀ.
ಎಲ್ಲ ಕುದಿಲ್ ನೀರು ಆರತನ ಕುದಿಲ್ರಿ. ಗ್ಯಾಸ್ ಬಂದ್ ಮಾಡ್ರಿ ಈಗ. ಆಯ್ತು, ಡಕ್ಕನ್ ಮುಚ್ಚಿಬಿಡ್ರಿ. ಈಗ ರೊಟ್ಟಿ ಮಾಡ್ಕೋಕ ಹಿಟ್ಟು ಕಲಸ್ಕೋಕತ್ತೀನಿ ರೀ. ಚಂದ ಎಷ್ಟು ಚಂದ ನೀವು ಹಿಟ್ಟು ಕಲಸ್ತೀರಿ ಅಷ್ಟು ಚಂದ ರೊಟ್ಟಿ ಬರ್ತಾವೆ ರೀ. ಹಿಟ್ಟು ಚಂದ ಕಲಸ್ಕೋಬೇಕು ನೋಡ್ರಿ. ನಾ ಹೆಂಗೆ ಕಲಸ್ಕೊತೇನೆ ನೋಡ್ರಿ, ಹಾಗೆ ಕಲಸ್ಕೋರಿ. ರೊಟ್ಟಿ ಸ್ವಲ್ಪ ಮೆತ್ತಗೆ ಚಂದ ಆಗ್ತಾವೆ ರೀ ಹಿಂಗೆ ಹಿಟ್ಟು ಕಲಸ್ದಾರ. ಹಿಂಗೆ ಕಲಸ್ಕೊಂಡೇಳ್ರಿ. ಸ್ವಲ್ಪ ಸ್ವಲ್ಪ ತೊಗೊಂಡು ನಿಮಗೆ ಎಷ್ಟು ಬೇಕಷ್ಟು ಇತ್ತು ರೊಟ್ಟಿ ಹಾಕೊಂಬಿಡ್ರಿ. ನಾ ಹಿಂಗೆ ರೊಟ್ಟಿ ಮಾಡ್ತೀನಿ ಅಂದ್ರೆ ಬೇರೆ ಬೇರೆದವ್ರು ಹಿಂಗೆ ಬೇರೆನೇ ಮಾಡ್ತಾರೆ ರೊಟ್ಟಿ. ಒಮ್ಮೆ ಎರಡು ಕೈಲಿ ಬಡಿತಾರೆ. ನಾವು ಮೊದಲು ಒಂದು ಕೈಲಿ ಬಡ್ದು ಆಮೇಲೆ ಎರಡು ಕೈಲಿ ಬಡಿತೇವೆ ರೀ ರೊಟ್ಟಿ. ಫೈನಲ್ ಹಿಂಗಾಯ್ತು ರೊಟ್ಟಿ ರೀ. ಈಗ ಹಂಚ್ ಮ್ಯಾಗ ಹಾಕ್ತೀನಿ ರೀ. ರೊಟ್ಟಿ ಹಾಕಿ ರೊಟ್ಟಿ ಹಂಚ್ ಮ್ಯಾಗ ಹಾಕಿ ಸ್ವಲ್ಪ ಎಲ್ಲ ಕಡೆ ನೀರು ಚಂದ ಹಚ್ಚಿರಿ ರೊಟ್ಟಿಗೆ. ಈಗ ಎತ್ತ ಹಾಕ್ರಿ ಹಿಂಗೆ ಉಲ್ಟಾ. ಹಿಂಗೆ ಆಗ್ತದ ನೋಡ್ರಿ ರೊಟ್ಟಿ. ಈಗ ಚಂದ ಬೇಯಿಸ್ಕೋರಿ. ಹಿಂಗೆ ಕೈ ಒತ್ತಿ ಕೈ ಸುಡ್ತದ್ಕೆ ನಂಜಬೇಡ್ರಿ, ಕೈ ಏನು ಸುಡಲ್ಲ. ಹಿಂಗೆ ಒತ್ತಿ ಬೇಯಿಸ್ಕೊಂಡ್ರೆ ಎಲ್ಲ ಕಡೆ ಚಂದ ಬೇಯ್ತದ ರೀ. ಹಿಂಗೆ ಬೇಯಿಸ್ಕೋರಿ ರೊಟ್ಟಿ ಚಂದ ಬೇಯಿಸ್ಕೊಂಡ್ರ ಅಂದ್ರೆ ಚಂದ ರೊಟ್ಟಿ ತಿಲ್ಲಕ್ಕೂ ಚಂದ ಆಗ್ತದ ರೊಟ್ಟಿ ರೀ.
ಆಯ್ತು ರೀ, ಈಗ ಊಟನೂ ರೆಡಿ ಆಯಿತು. ಬರ್ರಿ ಎಲ್ಲರೂ ಊಟ ಮಾಡಮಿ. ಇವತ್ತಿನ ನಂದು ವಿಡಿಯೋ ಇಲ್ಲಿಗೆ ಮುಗಿಸ್ಕೊತೀನಿ ರೀ. ವಿಡಿಯೋ ಲೈಕ್ ಮಾಡಿರಿ.